ಜಾಸ್ತಿ ಮಾಡಿ ಸಾಮಾನ್ಯ ಭಾರತೀಯರಿಂದ ಒಳ್ಳೆ ಜಿಗಣೆ ರಕ್ತ ಹೀರಿದ ಹಾಗೆ ತಿಗಣೆ ರಕ್ತ ಹೀರಿದ
ಸನ್ಮಾನ್ಯ ಕರ್ನಾಟಕ ಸರ್ಕಾರದ ಇಂಧನ ಸಚಿವರಾದಂತಹ ಕೆ ಜೆ ಜಾರ್ಜ್ ಸಾಹೇಬ್ ಎರಡು ನಿಮಿಷ ಮಾತನಾಡಬೇಕು.
ಹೇಳಿದ್ದಾರೆ. ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ಅಧ್ಯಕ್ಷ ಶಿವಕುಮಾರ್ ಅವರು ಆಗಮಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅವರಿಗೆ ಸ್ವಾಗತ. ಶ್ರೀಮಂತರು ಕಟ್ಟುತ್ತಾ ಇದ್ದಂತ ಟ್ಯಾಕ್ಸ್ಗಳನ್ನ ಕಡಿಮೆ ಮಾಡಿ ಜನಸಾಮಾನ್ಯರಿಂದ ನಾವೇನು ಶ್ರೀ ಸಾಮಾನ್ಯ.
ಎಲ್ಲ ನೀವು ಮೋದಿ ಸರ್ಕಾರ ಯಾವಾಗಿಂದ ಆಡಳಿತದಲ್ಲಿ ಬಂದಿದೆ, ಆ, ಎಲ್ಲ ಕಾಸ್ಟು ಎಲ್ಲ ಮೇಲೆ ಹೋಗ್ಬಿಟ್ಟಿದೆ, ಪೆಟ್ರೋಲು ಡೀಸೆಲು ಎಲ್ಲ. ಮತ್ತು ಜನರಿಗೆ, ಸಾಮಾನ್ಯ ಜನರಿಗೆ ಏನು ಕೆ- ಆ, ಏನು ಸಾಧನೆ ಸಿಗ್ತಾ ಇಲ್ಲ, ರಿಲೀಫ್ ಸಿಗ್ತಾ ಇಲ್ಲ. ಅದಕ್ಕೆ ಅದ್ರ ವಿರೋಧ ನಾವು ಇಲ್ಲಿ ಪ- ಪ್ರದರ್ಶನ ಮಾಡ್ತಾ ಇದ್ದೀವಿ.
ರಾಜ್ಯ ಸರ್ಕಾರ ಕೂಡ ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಿದೆ ಸರ್.
ರ- ನೋಡಿ, ಅವರು ನಾವು ಮಾಡ್ತಾ ಇರೋದು ಏನವರು ಹೋಗಿ ಕೇಳಿ, ಅದಾನಿ ಅವ್ರು ಏನು ಮಾಡ್ತಾ ಇದ್ದಾರೆ ಎಲೆಕ್ಟ್ರಿಸಿಟಿನಲ್ಲಿ ಎಲ್ಲ. ನಾವು ಮಾಡ್ತಾ ಇರೋದು ನಮ್ಮ ಮತ್ತು ನಮ್ಮ ಗ್ಯಾರಂಟಿದು ಎಲ್ಲ ಒಳ್ಳೆ ನಡೀತಾ ಇದೆ ಇಲ್ಲಿ. ನಾವು ಸ್ಟೇಟ್ ಗೌರ್ಮೆಂಟ್ ಮಾಡ್ತಾ ಇರೋದು ಮೂರು ವರ್ಷ ಆದಮೇಲೆ ಬಂದು ವೆರಿ ವೆರಿ ಮೈನ್ಯೂಟ್ ಇನ್ಕ್ರೀಸು. ಮತ್ತು ನೀವು ಬೇರೆ ಸಿಟೀಸ್ನಲ್ಲಿ ಹೋಗಿ ನೋಡಿ, ಅದಾನಿ ಅವರು ಎಲೆಕ್ಟ್ರಿಸಿಟಿನಲ್ಲಿ ಏನು ಮಾಡ್ತಾ ಇದ್ದಾರೆ ಅದೆಲ್ಲ.
Okay sir, okay okay thank you.